Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಚಿನ್ನದ ಹಾಗೆ ಕಾಣುವಂತಹ ಒಂದು ಜ್ಯುವೆಲರಿಗಳನ್ನ, ಅಂದರೆ ಆರ್ಟಿಫಿಷಿಯಲ್ ಜ್ಯುವೆಲರಿಗಳನ್ನ 350 ರೂಪಾಯಿಂದನೂ ಕೂಡ ತೋರಿಸ್ತಾ ಇದ್ದೀನಿ. ಎಲ್ಲ ರೀತಿಯ ಒಂದು ಜ್ಯುವೆಲರಿಗಳನ್ನ ಕೂಡ ತೋರಿಸ್ತಾ ಇದ್ದೀನಿ. ನೋಡೋಣ ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಬನ್ನಿ ಹಾಗಾದರೆ ನೋಡ್ಕೊಬರೋಣ. ಇಲ್ಲಿ ಕಾಣ್ತಿರುವಂಥ ಒಂದು ಲಾಂಗ್ ಹಾರನ್ನು ನೀವು ನೋಡ್ತಾ ಇರ್ಬೋದು. ನಮಗೆ ಇದು ತುಂಬ ಗ್ರ್ಯಾಂಡ್ ಫಂಕ್ಷನ್ಗಳಿಗೆಲ್ಲ ತುಂಬಾ ಒಂದು ಚೆನ್ನಾಗಿರುತ್ತೆ. ಹಾಗೆ ಇದನ್ನು ನಿಮಗೆ ನೋಡುವಾಗಲೇ ಅಂತ ಅನಿಸ್ತಾ ಇರ್ಬೋದು, ಇದು ನಿಜವಾಗ್ಲೂ ಆರ್ಟಿಫಿಷಿಯಲ್ ಅಂತ. ನಮಗೆ ಚಿನ್ನದ ರೀತಿಯಲ್ಲೇ ಕಾಣುತ್ತೆ. ವೇರ್ ಮಾಡಿದಾಗಂತೂ ನಿಮಗೆ ಚಿನ್ನನ ಅಂತ ಕೇಳ್ತಾರೆ, ಅಷ್ಟು ಚೆನ್ನಾಗಿರುವಂಥ ಒಂದು ಡಿಸೈನು. ಹಾಗೆ ಇದರಲ್ಲಿ ಲಕ್ಷ್ಮಿಯ ಡಿಸೈನ್ ಇರುವಂಥ ಒಂದು ಪೆಂಡೆಂಟ್ ಕೂಡ ಬಂದಿರೋದ್ರಿಂದ ಈ ಒಂದು ಪೆಂಡೆಂಟ್ ಕೂಡ ಈ ಒಂದು ಹಾರಕ್ಕೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ನೋಡ್ಬೋದು, ಇದು ಬ್ಯಾಕ್ ಸೈಡಲ್ಲಿ ನಮಗೆ ಅಡ್ಜಸ್ಟಬಲ್ ರಿಂಗನ್ನು ಕೂಡ ಕೊಟ್ಟಿರ್ತಾರೆ. ಹಾಗೆಯೇ ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ 1400 ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಇದರ ಒಂದು ಪೆಂಡೆಂಟಲ್ಲಿ ಕೂಡ ನಮಗೆ ಒಂದು ಪಿಂಕ್ ಸ್ಟೋನ್ ಹಾಗೂ ಗ್ರೀನ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ಕುಚ್ಚನ್ನಾಗಿ ಕೂಡ ನಮಗೆ ಒಂದು ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಬೀಡ್ಸನ್ನು ಕುಚ್ಚನ್ನಾಗಿ ಕೂಡ ಈ ಒಂದು ಪೆಂಡೆಂಟಲ್ಲಿ ಕೊಟ್ಟಿರುವಂಥದ್ದನ್ನ ನಾವು ನೋಡ್ಬೋದು. ಈ ಒಂದು ಹಾರದ ಡಿಸೈನನ್ನು ನಾನು ತುಂಬ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ನಿಮಗೇನಾದರೂ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ಇಲ್ಲೇ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೆ ನಿಮಗೆ ಇನ್ನು ಯಾವ ರೀತಿಯ ಒಂದು ಜ್ಯುವೆಲರಿಗಳು ಬೇಕು, ಯಾವ ಒಂದು ಡಿಸೈನಲ್ಲಿ ಬೇಕು ಅನ್ನೋದನ್ನು ಕೂಡ ನೀವು ನನಗೆ ಕಮೆಂಟಲ್ಲಿ ಹೇಳಿ. ನೆಕ್ಸ್ಟ್ ನಾನು ಅದೇ ರೀತಿಯಾದ ಒಂದು ಜ್ಯುವೆಲರಿಗಳನ್ನ ಕೂಡ ತೋರಿಸ್ತೀನಿ. ಅದೇ ರೀತಿಯಲ್ಲಿ ಈ ಒಂದು ಮುತ್ತಿನ ಹಾರನ ನೀವು ನೋಡ್ತಾ ಇರ್ಬೋದು. ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಹಾರ ನಮಗೆ ಇದು ಒಂದೆಳೆಯಲ್ಲಿ ಬಂದಿರುವಂಥದ್ದು. ಹಾಗೆ ನಮಗೆ ಫ್ರಂಟಲ್ಲಿ ನೋಡ್ಬೋದು ಒಂದು ಆರ್ಟಿಫಿಷಿಯಲ್ ಗುಂಡುಗಳನ್ನು ತುಂಬಾ ಒಂದು ಚೆನ್ನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಒಂದು ಪೆಂಡೆಂಟ್ ರೀತಿಯಲ್ಲಿ ನಮಗೆ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಯನ್ನು ಪೆಂಡೆಂಟ್ ಬದಲಿಗೆ ನಮಗೆ ಒಂದು ಮುತ್ತಿನ ಮಣಿಯನ್ನೇ ಕೂಡ ಕೊಟ್ಟಿರುವಂಥದ್ದು. ಇದು ಕೂಡ ತುಂಬಾ ಒಂದು ಚೆನ್ನಾಗಿದೆ. ಹಾಗೆಯೇ ನಮಗೆ ನೋಡ್ಬೋದು ಒಂದು ಫ್ಲವರ್ ಡಿಸೈನಲ್ಲಿ ಈ ಒಂದು ಮುತ್ತಿನ ಮಣಿಗೆ ಕ್ಯಾಪನ್ನು ಕೂಡ ಕೊಟ್ಟಿರುವಂಥದ್ದು. ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ 650 ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ಇದು ಕೂಡ ನಮಗೆ ಬ್ಯಾಕ್ ಸೈಡಲ್ಲಿ ಚೈನ್ ಬಂದಿರುವಂಥದ್ದು ನೋಡ್ಬೋದು. ಒಂದು ಅಡ್ಜಸ್ಟಬಲ್ ರಿಂಗನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆಯೇ ನೀವು ಇದು ಶಾರ್ಟ್ ಕೂಡ ಹಾಕೋಬೋದು, ಹಾಗೆ ಒಂದು ಸ್ವಲ್ಪ ಒಂದು ಲೆಂತಲ್ಲಿ ಕೂಡ ನೀವು ಹಾಕೋಬೋದು. ನೋಡ್ತಾ ಇರ್ಬೋದು. ನಿಮಗೂ ಕೂಡ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಒಂದು ಪೆಂಡೆಂಟ್ನ ಕೂಡ ನೀವು ನೋಡ್ತಾ ಇರಬಹುದು. ಈ ಒಂದು ಪೆಂಡೆಂಟಲ್ಲಿ ಕೂಡ ನಮಗೆ ಒಂದು ವೈಟ್ ಸ್ಟೋನ್ ಬಂದಿರುವಂಥದ್ದು. ಹಾಗೆಯೇ ನಮಗೆ ಗ್ರೀನ್ ಕಲರ್ ಹಾಗೂ ಒಂದು ಮೆರೂನ್ ಕಲರ್ ಬೀಡ್ಸನ್ನು ನಮಗೆ ಕುಚ್ಚನ್ನಾಗಿ ಕೂಡ ಈ ಒಂದು ಪೆಂಡೆಂಟಲ್ಲಿ ಕೊಟ್ಟಿರುವಂಥದ್ದು. ಈ ರೀತಿಯಾದ ಒಂದು ಪೆಂಡೆಂಟ್ನ ನೀವು ಇಟ್ಕೊಂಡಿದ್ದೀರಿ ಅಂತಂದರೆ ನಿಮಗೆ ಒಂದು ಗೋಲ್ಡ್ ನೆಕ್ಲೆಸ್ ಆಗಿರ್ಬೋದು, ಗೋಲ್ಡ್ ಹಾರಗಳು, ಬೀಡ್ಸ್ ಹಾರಗಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಿಮಗೆ ಒಂದು ಸಿಲ್ವರ್ ಹಾರಗಳಿಗಾಗಿರ್ಬೋದು, ಎಲ್ಲದಕ್ಕೂ ಕೂಡ ಈ ರೀತಿಯಾದ ಒಂದು ಆರ್ಟಿಫಿಷಿಯಲ್ ಪೆಂಡೆಂಟನ್ನು ನಾವು ಹಾಕೋಬಹುದು. ಇದು ನಮಗೆ 950 ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ಇದರಲ್ಲಿ ನಾನು ಸ್ವಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಇರುವಂಥ ಡಿಸೈನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಅಂದರೆ ನಮಗೆ ಸ್ಟೋನ್ ಆಗಿರ್ಬೋದು, ಬೀಡ್ಸ್ ಆಗಿರ್ಬೋದು, ಸ್ವಲ್ಪ ಕಲರ್ ಚೇಂಜ್ ಇರುವಂಥದ್ದನ್ನ ನಾವಿಲ್ಲಿ ನೋಡ್ಬೋದು.
ನಿಮಗೆ ಇದರಲ್ಲಿ ಯಾವ ಒಂದು ಡಿಸೈನ್ ಇಷ್ಟ ಆಗುತ್ತೋ ಆ ಒಂದು ಡಿಸೈನ್ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದು ನಮಗೆ 950 ರೂಪಾಯಿಗೆ ನೀವು ಯಾವುದೇ ಒಂದು ಪೆಂಡೆಂಟ್ ತಗೊಂಡ್ರೂ ಕೂಡ 950 ರೂಪಾಯಲ್ಲಿ ನಮಗೆ ಸಿಗ್ತಾ ಇರುವಂಥದ್ದು. ಫ್ರೆಂಡ್ಸ್, ನಿಮಗೆ ಯಾವ ರೀತಿ ಡಿಸೈನ್ಸ್ಗಳು ಬೇಕು, ಯಾವ ಜ್ಯುವೆಲರಿಗಳು ಬೇಕು ಅನ್ನೋದನ್ನ ಪ್ಲೀಸ್ ಕಮೆಂಟಲ್ಲಿ ಹೇಳಿ. ಅದೇ ರೀತಿಯಾದ ಒಂದು ವೀಡಿಯೋಗಳನ್ನ ಮಾಡಲಿಕ್ಕೆ ನಮಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆಯೇ ಇಲ್ಲಿ ಕಾಣ್ತಿರುವಂಥ ಒಂದು ನೆಕ್ಲೆಸ್ ಹಾಗೂ ಇಯರಿಂಗ್ ಸೆಟ್ಟನ್ನು ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ನಮಗೆ ಒಂದು ಹವಳದ ಮಣಿಯನ್ನು ಕುಚ್ಚನಾಗಿ ಈ ಒಂದು ನೆಕ್ಲೆಸಲ್ಲಾಗಿರ್ಬೋದು, ಹಾಗೆ ಇಯರಿಂಗ್ಸಲ್ಲಿ ಕೂಡ ಕೊಟ್ಟಿರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು. ಹಾಗೆಯೇ ಇದರಲ್ಲಿ ಕೂಡ ನೀವು ನೋಡುವಾಗಲೇ ನಿಮಗೆ ಗೊತ್ತಾಗ್ತಾ ಇರ್ಬೋದು ಗೋಲ್ಡ್ ಕೋಟಿಂಗನ್ನು ನಮಗೆ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಹೇಳಿಬಿಟ್ಟು. ಹಾಗೆ ಬ್ಯಾಕ್ ಸೈಡಲ್ಲಿ ಇದು ನಮಗೆ ಚೈನ್ ಇರುವಂಥದ್ದು ಈ ಒಂದು ನೆಕ್ಲೆಸಲ್ಲಿ. ಹಾಗಾಗಿ ಇದು ಎಲ್ಲೂ ಕೂಡ ನಮಗೆ ಇದು ಆರ್ಟಿಫಿಷಿಯಲ್ ಅಂತ ಅನ್ನಿಸ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದಾಗಂತೂ. ಹಾಗೆ ಈ ಒಂದು ನೆಕ್ಲೆಸ್ ಹಾಗೂ ಇಯರಿಂಗ್ಸು ಎರಡೂ ಕೂಡ ಸೇರಿ ನಮಗೆ 1000 ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು ಫುಲ್ ಸೆಟ್ಟು. ನಿಮಗೂ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದೆ ಅಂತಂದರೆ, ಈ ಒಂದು ಡಿಸೈನ್ ಏನಾದರೂ ನಿಮಗೂ ಬೇಕು ಅಂತ ಅನಿಸಿದರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಇದರಲ್ಲಿ ನೋಡ್ಬೋದು, ಇವು ಗ್ರೀನ್ ಕಲರ್ ಬೀಡ್ಸಲ್ಲಿ ಇರುವಂಥದ್ದು, ಸೇಮ್ ಡಿಸೈನ್ ಇರುವಂಥದ್ದು, ಹಾಗೆ ಸೇಮ್ ಪ್ರೈಸಲ್ಲಿ ಕೂಡ ಇರುವಂಥದ್ದು. ಆದರೆ ಬೀಡ್ಸ್ ಮಾತ್ರ ನಮಗೆ ಚೇಂಜ್ ಇರುವಂಥದ್ದು. ನಿಮಗೆ ಆ ಒಂದು ಕಲರಲ್ಲಿ ಬೇಕು ಅಂದರೆ ಹಾಗೂ ತೊಗೋಬೋದು, ಇಲ್ಲ ಗ್ರೀನಲ್ಲಿ ಬೇಕು ಅಂದರೆ ಗ್ರೀನಲ್ಲಿ ಕೂಡ ನೀವು ತೊಗೋಬೋದು. ಯಾವ ಒಂದು ಡಿಸೈನ್ ಬೇಕು ಆ ಒಂದು ಡಿಸೈನ್ನ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಹಾಗೆ ಅದಕ್ಕೂ ಮುಂಚೆ ಈ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ಕೂಡ ತೊಗೋಬೋದು. ನಿಮಗೆ ನಂಬಿಕೆ ಬಂತು ಅಂದರೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಹಾಗೆಯೇ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಇಲ್ಲಿ ಕಾಣ್ತಿರುವಂಥ ಒಂದು ಹಾರನ ನೀವು ನೋಡ್ತಾ ಇರ್ಬೋದು. ಎರಡೆಳೆಯಲ್ಲಿ ಬಂದಿರುವಂಥ ಒಂದು ಹಾರ, ಹಾಗೆ ಪೆಂಡೆಂಟ್ ಕೂಡ ತುಂಬ ಗ್ರ್ಯಾಂಡಾಗಿ ಬಂದಿರುವಂಥದ್ದು. ನಿಜವಾಗ್ಲೂ ಈ ಒಂದು ಹಾರ ಅಂತೂ ನಮಗೆ ಎಲ್ಲೂ ಕೂಡ ಆರ್ಟಿಫಿಷಿಯಲ್ ಅಂತ ಅನ್ನಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ತುಂಬಾ ಒಂದು ಗ್ರ್ಯಾಂಡಾಗಿ ಬಂದಿರುವಂಥ ಒಂದು ಹಾರ ನೋಡ್ಬೋದು. ಇದರಲ್ಲಿ ನಮಗೆ ಒಂದು ಮುತ್ತಿನ ಮಣಿಗಳಾಗಿರ್ಬೋದು, ಹವಳದ ಮಣಿಯಾಗಿರ್ಬೋದು, ಹಾಗೆ ಆರ್ಟಿಫಿಷಿಯಲ್ನ ಒಂದು ಗುಂಡುಗಳು ಕೂಡ ಇರುವಂಥದ್ದು, ಹಾಗೆ ಗ್ರೀನ್ ಕಲರ್ ಬೀಡ್ಸ್ ಇವೆಲ್ಲವೂ ಕೂಡ ನಮಗೆ ಈ ಒಂದು ಹಾರದ ಮಧ್ಯದಲ್ಲಿ ಎರಡೂ ಸೈಡಲ್ಲಿ ಕೂಡ ಕೊಟ್ಟಿರುವಂಥದ್ದು ಒಂದೊಂದರಂತೆ. ಹಾಗೆ ಎರಡೂ ಎಳೆಗೂ ಕೂಡ ನೋಡ್ಬೋದು ನೀವು. ಹಾಗೆ ಇದರಲ್ಲಿ ಪೆಂಡೆಂಟ್ ಚೇಂಜ್ನ ಕೂಡ ನಾನು ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಒಂದು ಹವಳದ ಪೆಂಡೆಂಟಲ್ಲಿ ಬೇಕು ಅಂದರೆ ಹಾಗೂ ಕೂಡ ತಗೋಬೋದು. ಇದರಲ್ಲಿ ಹವಳ ಹಾಗೂ ನಮಗೆ ಒಂದು ಗ್ರೀನ್ ಕಲರ್ ಬೀಡ್ಸ್ ಜೇಡಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು, ಜೇಡದಲ್ಲಿ ಕೊಟ್ಟಿದ್ದಾರೆ ನೋಡ್ಬೋದು ಗ್ರೀನ್ ಕಲರಲ್ಲಿ. ಹಾಗೆ ಇದು ನಮಗೆ ಒಂದು ಹಾರಕ್ಕೆ ನಮಗೆ 2000 ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ನಿಮಗೆ ಇದರಲ್ಲಿ ಯಾವ ಒಂದು ಹಾರ ಬೇಕು ಆ ಒಂದು ಹಾರನ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೆ ಅದಕ್ಕೂ ಮುಂಚೆ ನೀವು ಈ ಒಂದು ನಂಬರ್ಗೆ ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ಕೂಡ ತೊಗೋಬೋದು. ನಿಮಗೆ ನಂಬಿಕೆ ಬಂತು ಅಂದರೆ ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಹಾಗೆಯೇ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಇಲ್ಲಿ ಕಾಣ್ತಿರುವಂಥ ಒಂದು ಬ್ಯಾಂಗಲ್ಸ್ನ ನೀವು ನೋಡ್ತಾ ಇರ್ಬೋದು. ತುಂಬಾ ಒಂದು ಗ್ರ್ಯಾಂಡಾಗಿ ಇರುವಂತಹ ಒಂದು ಬ್ಯಾಂಗಲ್ಸ್ ಇದು. ಹಾಗೆ ಅದರಲ್ಲಿ ನಮಗೆ ಒಂದು ಪಿಂಕ್ ಸ್ಟೋನನ್ನು ಕೂಡ ಕೊಟ್ಟಿರುವಂಥದ್ದು ಎರಡೂ ಲೈನಲ್ಲಿ ಕೂಡ ನೋಡ್ಬೋದು ನೀವು. ತುಂಬ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ನೀವು ಸ್ಕ್ರೀನ್ಶಾಟ್ ಮಾಡ್ಕೊಳ್ಳೋ ಹಾಗಿದ್ರೆ ಸ್ಕ್ರೀನ್ಶಾಟ್ ಮಾಡ್ಕೋಬೋದು. ಹಾಗಾಗಿ ತುಂಬ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ ಒಂದು ಜೊತೆ ಬಳೆಗೆ 2300 ರೂಪಾಯಿಯಷ್ಟು ಆಗುವಂಥದ್ದು. ನೀವು ಹೀಗೆ ಸಿಂಗಲ್ ಬ್ಯಾಂಗಲ್ಸ್ನ ಕೂಡ ನೀವು ಹಾಕೋಬೋದು. ಅಂದರೆ ಒಂದು ಜೊತೆ ತೊಗೊಂಡು ನೀವು ಎರಡು ಕೈಗೂ ಒಂದೊಂದರಂತೆ ಕೂಡ ಹಾಕೋಬೋದು. ಇಲ್ಲ ನೀವು ಒಂದೇ ಕೂಡ ತೊಗೊಳ್ತೀವಿ ಅಂದರೂ ಹಾಗೂ ಕೂಡ ತೊಗೋಬಹುದು. ಅಂದರೆ ಒಂದು ಜೊತೆ ಬಳೆಗೆ ನಮಗೆ ಇದು 2300 ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ನಿಮಗೂ ಈ ಒಂದು ಡಿಸೈನ್ಸ್ ಏನಾದರೂ ಇಷ್ಟ ಆಗಿದ್ದರೆ, ಈ ಒಂದು ಡಿಸೈನ್ ನಿಮಗೂ ಬೇಕು ಅಂತ ಅನಿಸಿದರೆ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ.
ಹಾಗೆಯೇ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಈ ಒಂದು ಬ್ಯಾಂಗಲ್ಸ್ನ ನೀವು ನೋಡ್ತಾ ಇರ್ಬೋದು, ವೈಟ್ ಸ್ಟೋನ್ ಬಂದಿರುವಂಥದ್ದು ನಮಗೆ ಎರಡು ಲೈನಲ್ಲಿ ಕೂಡ. ಹಾಗೆ ನಮಗೆ ಇದರಲ್ಲಿ ಮಧ್ಯೆ ಮಧ್ಯದಲ್ಲಿ ದೂರ ದೂರಕ್ಕೆ ನಮಗೆ ಒಂದು ಪಿಂಕ್ ಸ್ಟೋನನ್ನು ಕೂಡ ಕೊಟ್ಟಿರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು. ತುಂಬ ಜನಕ್ಕೆ ಸ್ಟೋನ್ಸ್ ಜ್ಯುವೆಲರಿಗಳು ತುಂಬ ಇಷ್ಟ ಆಗುತ್ತೆ. ಆ ಥರದವರಿಗೆ ನೋಡ್ಬೋದು ನೀವು, ಈ ರೀತಿಯಾದ ಒಂದು ಬ್ಯಾಂಗಲ್ಸ್ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇದು ಎಲ್ಲೂ ಕೂಡ ನಿಮಗೆ ಇದು ಚಿನ್ನ ಅಲ್ಲ ಅಂತ ಅನ್ನಿಸ್ಲಿಕ್ಕೆ ಸಾಧ್ಯ ಇಲ್ಲ. ವೇರ್ ಮಾಡಿದಾಗಂತೂ ಇದು ಚಿನ್ನ ಏನೋ ಅಂತಲೇ ಅನಿಸ್ಬೇಕು, ಅಷ್ಟು ಚೆನ್ನಾಗಿ ನಮಗೆ ಸ್ಟೋನನ್ನು ಕೂಡ ತುಂಬಾ ಚೆನ್ನಾಗಿ ಕೂಡ ಕೊಟ್ಟಿರ್ತಾರೆ. ಹಾಗೆ ಇದು ನಮಗೆ ಒಂದು ಜೊತೆ ಬ್ಯಾಂಗಲ್ಸ್ಗೆ ನಮಗೆ 1500 ರೂಪಾಯಿಯಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ವೇರ್ ಮಾಡಿದಾಗ ಕೂಡ ನೋಡ್ತಾ ಇರ್ಬೋದು ನೀವು ಯಾವ ರೀತಿಯಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ನಿಮಗೆ ಈ ಒಂದು ಬ್ಯಾಂಗಲ್ಸ್ ಏನಾದರೂ ಇಷ್ಟ ಆಗಿತ್ತು ಅಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ತಗೊಳ್ಳಿ. ನಿಮಗೆ ನಂಬಿಕೆ ಬಂತು ಅಂದರೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಈ ಒಂದು ಇಯರಿಂಗ್ಸ್ಗಳನ್ನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ನಾನು ಒಂದು ಎರಡು ಜೊತೆ ಓಲೆನ ನಾನು ಒಟ್ಟಿಗೆ ತೋರಿಸ್ತಾ ಇದ್ದೀನಿ. ಹಾಗೆ ಇದರಲ್ಲಿ ಒಂದು ಮುತ್ತಿನದು ತೋರಿಸ್ತಾ ಇದ್ದೀನಿ, ಇನ್ನೊಂದು ವೈಟ್ ಸ್ಟೋನಲ್ಲಿ ತೋರಿಸ್ತಾ ಇದ್ದೀನಿ. ನೋಡ್ಬೋದು, ಇದರಲ್ಲಿ ಯಾವುದೇ ಒಂದು ಜೊತೆ ನೀವು ತೊಗೊಂಡ್ರೂ ಕೂಡ 350 ರೂಪಾಯಿಗೆ ನಮಗೆ ಸಿಗ್ತಾ ಇರುವಂಥದ್ದು. ಅದೇ ಒಂದು ಡಿಸೈನಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದು ಗ್ರೀನ್ ಸ್ಟೋನ್ ಆಗಿರ್ಬೋದು, ಮೆರೂನ್ ಸ್ಟೋನ್ ಆಗಿರ್ಬೋದು, ಹಾಗೆ ರೆಡ್ ಸ್ಟೋನ್ ಆಗಿರ್ಬೋದು, ಎಲ್ಲ ರೀತಿಯ ಸ್ಟೋನ್ಗಳಲ್ಲಿ ಕೂಡ ಸಿಗುತ್ತೆ. ನಿಮಗೆ ಇದರಲ್ಲಿ ಯಾವ ಕಲರಲ್ಲಿ ಬೇಕು, ಮುತ್ತಿನ ಬೇಕು ಅಥವಾ ಸ್ಟೋನ್ಗಳಲ್ಲಿ ಬೇಕು ಅಥವಾ ಸ್ಟೋನ್ಗಳಲ್ಲಿ ನಿಮಗೆ ಯಾವ ಒಂದು ಕಲರ್ ಬೇಕು ಅನ್ನೋದನ್ನ ಕೂಡ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡುವಾಗ ಮೆನ್ಷನ್ ಮಾಡಬೇಕಾಗುತ್ತೆ. ಹಾಗೆ ನೋಡ್ಬೋದು ಬ್ಯಾಕ್ ಸೈಡಲ್ಲಿ ಕೂಡ ಯಾವ ರೀತಿಯಾಗಿ ಇದೆ ಅಂತ ಹೇಳ್ಬಿಟ್ಟು ಒಂದು ಜೊತೆ ಇಯರಿಂಗ್ಸ್ಗೆ ಇದು ನಮಗೆ 350 ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಈ ಒಂದು ಕಿವಿ ಓಲೆಗಳನ್ನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ಒಂದು ಲವಂಗದ ಡಿಸೈನಲ್ಲಿ ನಮಗೆ ಸುತ್ತಲೂ ಕೂಡ ಒಂದು ಮುತ್ತಿನ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಮಧ್ಯದಲ್ಲಿ ನಮಗೆ ಒಂದು ಗ್ರೀನ್ ಸ್ಟೋನನ್ನು ಕೂಡ ಕೊಟ್ಟಿರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು. ಈ ಒಂದು ಕಿವಿ ಓಲೆ ನಮಗೆ ವೇರ್ ಮಾಡಿದಾಗಂತೂ ನಿಜವಾಗ್ಲೂ ಕಿವಿ ತುಂಬ ರೀತಿಯಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಒಂದು ಚೆನ್ನಾಗಿ ಕಾಣುತ್ತೆ. ಒಂದು ಮುತ್ತಿನ ಹಾರಗಳಿಗೆಲ್ಲ ಈ ರೀತಿಯಾದ ಒಂದು ಇಯರಿಂಗ್ಸ್ನ ನೀವು ವೇರ್ ಮಾಡಿದ್ರೆ ನಿಜವಾಗ್ಲೂ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ 600 ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ನಿಮಗೂ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಹಾಗೆ ಬ್ಯಾಕ್ ಸೈಡಲ್ಲಿ ಕೂಡ ನೀವು ನೋಡ್ಬೋದು ಯಾವ ರೀತಿಯಾಗಿ ಇದೆ ಅಂತ. ಹಾಗೆಯೇ ಈ ಒಂದು ಬಳೆಗಳನ್ನ ಕೂಡ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ನಮಗೆ ಯಾವುದೇ ಒಂದು ಹರಳಾಗಲಿ ಮಣಿಗಳಾಗಲಿ ಏನೂ ಇಲ್ಲ. ಹಾಗೆ ಇದು ಗೋಲ್ಡ್ ಕೋಟಿಂಗ್ ಕೂಡ ತುಂಬಾ ಒಂದು ಚೆನ್ನಾಗಿ ಕೊಟ್ಟಿದ್ದಾರೆ. ನಿಮಗೆ ನೋಡ್ತಾ ಇರುವಾಗಲೇ ಗೊತ್ತಾಗ್ತಾ ಇರ್ಬೋದು ಗೋಲ್ಡ್ ಕೋಟಿಂಗ್ನ ನಮಗೆ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಹೇಳಿಬಿಟ್ಟು. ಈ ಒಂದು ಬಳೆಗಳು ಕೂಡ ನಮಗೆ ಒಂದು 550 ರೂಪಾಯಿಗೆ ನಮಗೆ ಒಂದು ಜೊತೆ ಬಳೆ ಸಿಗ್ತಾ ಇರುವಂಥದ್ದು. ಹಾಗೆ ವೇರ್ ಮಾಡಿದಾಗ ನೋಡ್ಬೋದು, ನಿಜವಾಗ್ಲೂ ಇದು ಚಿನ್ನ ಅಂತಲೇ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಕೂಡ ಇರುತ್ತೆ. ಹಾಗೆ ಬರೀ ಬಳೆಗಳಾದರೆ ತುಂಬ ಜನಕ್ಕೆ ಬ್ರೇಸ್ಲೆಟ್ ಕೂಡ ಬೇಕು ಅನ್ನುವಂಥವ್ರು ಇರ್ತಾರೆ. ನೋಡ್ಬೋದು, ಬ್ರೇಸ್ಲೆಟ್ ಕೂಡ ತುಂಬಾ ಒಂದು ಚೆನ್ನಾಗಿರುತ್ತೆ ವೇರ್ ಮಾಡಲಿಕ್ಕೆ, ಡ್ರೆಸ್ಸಿಗೆ ಎಲ್ಲ ಚೆನ್ನಾಗಿರುತ್ತೆ. ಹಾಗೆ ಸ್ಯಾರಿಗೂ ಕೂಡ ನಾವು ವಾಚ್ ಬದಲಿಗೆ ಇನ್ನೊಂದು ಕೈಗೆಲ್ಲ ನಾವು ಬ್ರೇಸ್ಲೆಟ್ನ ಕೂಡ ಹಾಕೋಬಹುದು. ಹಾಗೆ ಇದು ನಮಗೆ ಒಂದು 650 ರೂಪಾಯಿಯಲ್ಲಿ ಸಿಗ್ತಾ ಇರುವಂಥದ್ದು ಈ ಒಂದು ಬ್ರೇಸ್ಲೆಟ್ ನೋಡ್ಬೋದು ನೀವು. ಹಾಗೆಯೇ ಇದು ಸಿಂಪಲ್ ಆಗಿ ಒಂದು ಚೈನ್ ಬಂದಿದೆ. ಆ ಒಂದು ಚೈನ್ಗೆ ನಮಗೆ ಒಂದು ಹಾರ್ಟ್ ಶೇಪಲ್ಲಿ ಒಂದು ದೂರ ದೂರಕ್ಕೆ ಒಂದು ಕುಚ್ಚ ರೀತಿಯಲ್ಲಿ ನಮಗೆ ಕೊಟ್ಟಿರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ಯಾವುದೇ ಒಂದು ಹರಳಾಗಲಿ ಮಣಿಗಳಾಗಲಿ ಏನೂ ಇಲ್ಲ.
ಹಾಗೆಯೇ ಈ ಒಂದು ಬಳೆಗಳನ್ನ ಕೂಡ ನೀವು ನೋಡ್ತಾ ಇರ್ಬೋದು. ಡೈಲಿ ಯೂಸ್ಗೆಲ್ಲ ಈ ರೀತಿಯಾದ ಒಂದು ಬಳೆಗಳು ತುಂಬಾ ಚೆನ್ನಾಗಿರುತ್ತೆ. ನೀವೇನೋ ವರ್ಕಿಂಗ್ ವುಮೆನ್ ಆಗಿದ್ದರೆ ಈ ರೀತಿಯಾದ ಒಂದು ಬಳೆಗಳನ್ನ ನೀವು ಯೂಸ್ ಮಾಡ್ಬೋದು. ಅಂದರೆ ನಮಗೆ ಡೈಲಿ ಚಿನ್ನನ ಎಲ್ಲ ಯೂಸ್ ಮಾಡಲಿಕ್ಕೆ ಹೊರಗಡೆ ಹೋಗುವಾಗ ಎಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಅಲ್ವಾ ಅನ್ನುವಂಥವ್ರು, ಸೇಫ್ ಅಲ್ಲ ಅನ್ನುವಂಥವ್ರು ಈ ರೀತಿಯಾದ ಒಂದು ಬ್ಯಾಂಗಲ್ಸ್ನ ಯೂಸ್ ಮಾಡ್ಬೋದು. ವರ್ಕಿಂಗ್ ವುಮೆನ್ಸ್ಗೆಲ್ಲಂತೂ ಈ ರೀತಿಯಾದ ಬ್ಯಾಂಗಲ್ಸ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದು ನಮಗೆ ಒಂದು 550 ರೂಪಾಯಲ್ಲಿ ಒಂದು ಜೊತೆ ಬ್ಯಾಂಗಲ್ಸ್ ನಮಗೆ ಸಿಗ್ತಾ ಇರುವಂಥದ್ದು. ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ಶಾಪಿನ ನಂಬರ್ನಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಆ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಹಾಗೆಯೇ ಈ ಒಂದು ಬ್ರೇಸ್ಲೆಟ್ನ ನೀವು ನೋಡ್ತಾ ಇರ್ಬೋದು. ಇದು ನಮಗೆ 650 ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ತುಂಬಾ ಒಂದು ಗ್ರ್ಯಾಂಡಾಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಬ್ರೇಸ್ಲೆಟ್ನ ವೇರ್ ಮಾಡಿದಾಗಂತೂ ಯಾರೂ ಚಿನ್ನ ಅಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿದೆ. ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಗ್ರ್ಯಾಂಡ್ ಲುಕ್ ಕೂಡ ಕಾಣುತ್ತೆ, ನೋಡ್ಬೋದು ನೀವು. ಹಾಗೆಯೇ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿದೆ ಅಂತ. ಇದರಲ್ಲಿ ಯಾವುದೇ ಒಂದು ಹರಳಾಗಲಿ ಒಂದು ಮಣಿಗಳಾಗಲಿ ಏನೂ ಇಲ್ಲ. ಕೇವಲ 650 ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ನಿಮಗೂ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದೆ ಅಂದರೆ ಇಲ್ಲಿ ಕೊಟ್ಟಿರುವಂಥ ನಂಬರ್ಗೆ ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ತೊಗೊಳ್ಳಿ. ನಂಬಿಕೆ ಬಂತು ಅಂದರೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ನೋಡ್ಬೋದು, ತೋರಿಸ್ತಾ ಇದ್ದೀನಿ ತುಂಬ ಕ್ಲಿಯರಾಗಿ. ಸ್ಕ್ರೀನ್ಶಾಟ್ ಮಾಡ್ಕೊಳ್ಳೋ ಹಾಗಿದ್ರೆ ಸ್ಕ್ರೀನ್ಶಾಟ್ ಮಾಡ್ಕೋಬೋದು. ಹಾಗೆಯೇ ಈ ಒಂದು ಡಿಸೈನ್ಸ್ಗಳಲ್ಲಿ ನಿಮಗೆ ಯಾವ್ದಾದ್ರು ಒಂದು ಡಿಸೈನ್ಸ್ ಇಷ್ಟ ಆದರೆ ಇದರಲ್ಲಿ ಗೋಲ್ಡಲ್ಲಿ ಮಾಡಿಸ್ಕೊಳ್ಳೋಂತಾದರೆ ಗೋಲ್ಡಲ್ಲಿ ಕೂಡ ಮಾಡಿಸ್ಕೋಬೋದು. ಎಷ್ಟೋ ಡಿಸೈನ್ಸ್ಗಳು ನಮಗೆ ಆರ್ಟಿಫಿಷಿಯಲ್ನಲ್ಲಿ ನೋಡಿಬಿಟ್ಟು ನಾವು ಗೋಲ್ಡಲ್ಲಿ ಮಾಡಿಸುವಂಥದ್ದು ಇರುತ್ತೆ. ಯಾಕಂದರೆ ನಮಗೆ ತುಂಬ ಚೆನ್ನಾಗಿರುತ್ತೆ ಡಿಸೈನ್ಸ್ಗಳು ಅಂದ್ಬಿಟ್ಟು ಆ ಒಂದು ಡಿಸೈನ್ಸ್ಗಳನ್ನ ಕೂಡ ತೋರಿಸಿ ಕೂಡ ಮಾಡಿಸ್ಕೋಬಹುದು. ಹಾಗೆಯೇ ಈ ಒಂದು ಬಳೆಗಳನ್ನ ನೀವು ನೋಡ್ತಾ ಇರ್ಬೋದು. ಒಂದು ಮುತ್ತಿನ ಬಳೆಗಳು ಒಂದು ಜೊತೆಯಲ್ಲಿ ಬಂದಿರುವಂಥದ್ದು. ಹಾಗೆ ಒಂದು ಲೈನಲ್ಲಿ ನಮಗೆ ಒಂದು ಮುತ್ತಿನ ಮಣಿಯನ್ನು ಒಂದು ಮೀಡಿಯಂ ಸೈಜಲ್ಲಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ನೋಡ್ಬೋದು ಯಾವ ರೀತಿಯಾಗಿ ಇದೆ ಅಂತ. ನಿಜವಾಗ್ಲೂ ಈ ಒಂದು ಬ್ಯಾಂಗಲ್ಸ್ ತುಂಬ ಚೆನ್ನಾಗಿದೆ. ಒಂದು ಮುತ್ತಿನ ಹಾರಕ್ಕೆ ಮುತ್ತಿನ ಓಲೆಗಳನ್ನ ಹಾಕ್ಬಿಟ್ಟು ಈ ರೀತಿಯಾದ ಒಂದು ಬಳೆಗಳನ್ನ ಹಾಕೋದ್ರಂತೂ ತುಂಬ ಗ್ರ್ಯಾಂಡಾಗಿಯೇ ಕಾಣುತ್ತೆ. ಈ ಒಂದು ಜೊತೆ ಬಳೆಗೆ ನಮಗೆ 950 ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಈ ರೀತಿಯಾದ ಒಂದು ಹವಳದ ಕಿವಿಯೋಲೆನ ನೀವು ನೋಡ್ಬೋದು. ಸುತ್ತಲೂ ಕೂಡ ನಮಗೆ ಒಂದು ಹವಳದ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಮಧ್ಯದಲ್ಲಿ ನಮಗೆ ಒಂದು ಹವಳದ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದನ್ನ ನಾವು ನೋಡ್ಬೋದು. ಹಾಗೆ ಬ್ಯಾಕ್ ಸೈಡಲ್ಲಿ ನೋಡ್ಬೋದು ಈ ರೀತಿಯಾಗಿ ಇದೆ. ಹಾಗಾಗಿ ನಮಗೆ ಇದು ಚಿನ್ನ ಅಂತಲೇ ಅನಿಸುತ್ತೆ. ವೇರ್ ಮಾಡಿದಾಗಂತೂ ಇದು ಎಲ್ಲೂ ನಮಗೆ ಆರ್ಟಿಫಿಷಿಯಲ್ ಅಂತ ಅನ್ನಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ಗೋಲ್ಡ್ ಕೋಟಿಂಗನ್ನು ಕೂಡ ತುಂಬ ಚೆನ್ನಾಗಿ ಕೂಡ ಕೊಟ್ಟಿರೋದ್ರಿಂದ ತುಂಬ ಗ್ರ್ಯಾಂಡಾಗಿಯೇ ಕಾಣುತ್ತೆ. ಹಾಗೆ ಗೋಲ್ಡ್ ಅಂತಲೇ ಅನಿಸುತ್ತೆ ನಮಗೆ. ಇದರ ಒಂದು ಪ್ರೈಸ್ ಬಂದುಬಿಟ್ಟು ನಮಗೆ 550 ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಈ ರೀತಿಯಾದ ಒಂದು ಇಯರಿಂಗ್ಸ್ನ ನೀವು ನೋಡ್ತಾ ಇರ್ಬೋದು. ಒಂದು ಚಾಂದ್ಬಾಲಿ ಡಿಸೈನಲ್ಲಿ ಬಂದಿರುವಂಥದ್ದು. ಹಾಗೆ ಓಲೆ ಹಾಗೂ ಹ್ಯಾಂಗಿಂಗ್ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಹ್ಯಾಂಗಿಂಗಲ್ಲಿ ನಮಗೆ ಒಂದು ಗ್ರೀನ್ ಕಲರ್ ಹಾಗೂ ಒಂದು ಮೆರೂನ್ ಕಲರ್ ಬೀಡ್ಸನ್ನು ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಈ ಒಂದು ಇಯರಿಂಗ್ಸ್ನ ಬ್ಯಾಕ್ ಸೈಡಲ್ಲಿ ನೋಡ್ತಾ ಇರ್ಬೋದು ನೀವು ಯಾವ ರೀತಿಯಾಗಿ ಇದೆ ಅಂತ ಹೇಳ್ಬಿಟ್ಟು. ಇದು ನಮಗೆ ಓಲೆ ಹಾಗೂ ಹ್ಯಾಂಗಿಂಗ್ ಪೂರ್ತಿಯಾಗಿ ಸೇರಿ ನಮಗೆ 850 ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ನಮಗೆ ಹ್ಯಾಂಗಿಂಗ್ ಎಲ್ಲ ಬೇಡ, ಬರೀ ನಮಗೆ ಇದೇ ರೀತಿಯಾಗಿ ಒಂದು ತುಂಬ ಫ್ಯಾನ್ಸಿ ಆಗಿರುವಂಥ ಒಂದು ಡಿಸೈನಲ್ಲಿ ನಮಗೆ ಕಿವಿ ಓಲೆಗಳನ್ನ ತೋರಿಸಿ ಅನ್ನುವಂಥದ್ದಾದರೆ ಈ ರೀತಿಯಾಗಿ ನೋಡ್ಬೋದು ನೀವು. ಇದರಲ್ಲಿ ನಮಗೆ ಕುಚ್ಚನ್ನಾಗಿ ಒಂದು ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಬೀಡ್ಸನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಬೇರೆ ಹ್ಯಾಂಗಿಂಗ್ ಏನೋ ನಮಗೆ ಇದಕ್ಕೆ ಬರುವಂಥದ್ದಿಲ್ಲ. ಹಾಗೆ ಪಿಂಕ್ ಬೀಡ್ಸನ್ನು ಕೂಡ ನಮಗೆ ಇದರಲ್ಲಿ ಓಲೆನಲ್ಲಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಬ್ಯಾಕ್ ಸೈಡಲ್ಲಿ ನೋಡ್ಬೋದು ನೀವು ಯಾವ ರೀತಿಯಾಗಿ ಬಂದಿದೆ ಅಂತ ಗೊತ್ತಾಗ್ತಿದೆ ಅಲ್ವಾ. ಹಾಗೆ ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ 650 ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು.
ಹಾಗೆಯೇ ತುಂಬ ನ್ಯೂ ಡಿಸೈನಲ್ಲಿ ನಮಗೆ ಒಂದು ಆರ್ಟಿಫಿಷಿಯಲ್ ಇಯರಿಂಗ್ಸ್ನ ನೀವು ನೋಡ್ತಾ ಇರ್ಬೋದು. ತುಂಬಾ ಒಂದು ಲೇಟೆಸ್ಟ್ ಡಿಸೈನ್ ಅಂತಲೇ ಹೇಳ್ಬೋದು ಇದು. ಹಾಗೆ ಚಿಕ್ಕದಾಗಿ ನಮಗೆ ಜುಮ್ಕಿ ಬಂದಿರುವಂಥದ್ದು. ಆ ಒಂದು ಜುಮ್ಕಿನಲ್ಲಿ ನಮಗೆ ಒಂದು ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಬೀಡ್ಸನ್ನ ಮಧ್ಯೆ ಮಧ್ಯದಲ್ಲಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಬ್ಯಾಕ್ ಸೈಡ್ ನೀವು ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ಓಲೆನಲ್ಲಿ ಕೂಡ ಪಿಂಕ್ ಸ್ಟೋನ್ ಇರುವಂಥದ್ದು. ಹಾಗೆ ಜುಮ್ಕಿಯ ಒಳಗಡೆ ನಮಗೆ ಒಂದು ಮೀಡಿಯಂ ಸೈಜಿನ ಒಂದು ಆರ್ಟಿಫಿಷಿಯಲ್ ಗುಂಡನ್ನು ಕೂಡ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ 650 ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಈ ಒಂದು ಓಲೆ ಕೂಡ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ಪಿಕಾಕ್ ಡಿಸೈನ್ ಇರುವಂಥದ್ದು. ಹಾಗೆ ಬ್ಯಾಕ್ ಸೈಡ್ ಕೂಡ ನೋಡ್ಬೋದು ನೀವು ಯಾವ ರೀತಿಯಾಗಿ ಇದೆ ಅಂತ. ಇದರಲ್ಲಿ ನಮಗೆ ಒಂದು ಮುತ್ತಿನ ಮಣಿಗಳು ಹಾಗೂ ಒಂದು ಮೆರೂನ್ ಸ್ಟೋನ್ ಕೂಡ ಇರುವಂಥದ್ದು. ಈ ಒಂದು ಓಲೆನಲ್ಲಿ ವೇರ್ ಮಾಡಿದಾಗಂತೂ ಇದು ತುಂಬಾ ಒಂದು ಚೆನ್ನಾಗಿ ಕಾಣುತ್ತೆ. ಹಾಗೆ ತುಂಬ ಸ್ಟೈಲಿಶ್ ಆಗಿ ಕಾಣುತ್ತೆ ಇದು ನಮಗೆ ಈ ಒಂದು ಕಿವಿ ಓಲೆ. ಹಾಗೆ ತುಂಬ new design ಇದು ನಮಗೆ, ಹಾಗಾಗಿ ತುಂಬ ಚೆನ್ನಾಗೇ ಕಾಣುತ್ತೆ ಅಂತಲೇ ಹೇಳ್ಬೋದು. ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ 850 ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಈ ಒಂದು ಕಿವಿ ಓಲೆನ ನೀವು ನೋಡ್ತಾ ಇರ್ಬೋದು. ಇದನ್ನ ನಿಮಗೆ ನೋಡ್ತಾ ಇರುವಾಗಲೇ ಅನಿಸ್ತಾ ಇರುತ್ತೆ ನಿಜವಾಗ್ಲೂ ಇದು ಆರ್ಟಿಫಿಷಿಯಲ್ಲ ಅಂತ, ಯಾಕಂದರೆ ಅಷ್ಟು ಚೆನ್ನಾಗಿದೆ ಈ ಒಂದು ಡಿಸೈನು. ಹಾಗೆ ಬ್ಯಾಕ್ ಸೈಡ್ ಕೂಡ ನೋಡ್ಬೋದು ಈ ರೀತಿಯಾಗಿ ಇರೋದ್ರಿಂದ ಇದು ನಮಗೆ ಮತ್ತೂ ನಮಗೆ ಚಿನ್ನ ಅಂತಲೇ ಅನಿಸುತ್ತೆ. ಹಾಗೆ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಒಂದು ಮುತ್ತಿನ ಮಣಿಗಳಾಗಿರ್ಬೋದು, ಹಾಗೆ ನಮಗೆ ಒಂದು ಮೆರೂನ್ ಸ್ಟೋನ್ ಆಗಿರ್ಬೋದು, ಎಲ್ಲವೂ ಕೂಡ ನಮಗೆ ತುಂಬ ಚೆನ್ನಾಗೇ ಕೊಟ್ಟಿರೋದ್ರಿಂದ ಇದು ಎಲ್ಲೂ ಕೂಡ ನಮಗೆ ಇದು ಆರ್ಟಿಫಿಷಿಯಲ್ ಅಂತ ಅನ್ನಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಗೋಲ್ಡ್ ಕೋಟಿಂಗ್ ಕೂಡ ತುಂಬ ಚೆನ್ನಾಗಿದೆ. ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ 650 ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ನಿಮಗೂ ಈ ಒಂದು ಡಿಸೈನು ಖಂಡಿತವಾಗಿಯೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ದರೆ ಈ ಒಂದು ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಫುಲ್ ಡೀಟೇಲ್ಸ್ನ ತಗೊಳ್ಳಿ. ನಿಮಗೆ ನಂಬಿಕೆ ಬಂತು ಅಂದರೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಹಾಗೆಯೇ ನಮಗೆ ಓಲೆ ಹಾಗೂ ಜುಮ್ಕಿ ಎರಡೂ ಕೂಡ ಬೇಕು ಅಂದರೆ ನೋಡ್ಬೋದು. ನಾನು ಮೊದಲು ಓಲೆ ಮಾತ್ರ ತೋರಿಸಿದ್ದೆ 650 ರೂಪಾಯಿಗೆ. ಹಾಗೆ ಇಲ್ಲ ನಮಗೆ ಇದಕ್ಕೆ ಜುಮ್ಕಿ ಕೂಡ ಬೇಕು ಅಂದರೆ ನೋಡ್ಬೋದು, 1250 ರೂಪಾಯಲ್ಲಿ ನೀವು ಓಲೆ ಹಾಗೂ ಜುಮ್ಕಿಯನ್ನು ಕೂಡ ತಗೋಬೋದು. ಇದರಲ್ಲಿ ಬೇಡ ನಮಗೆ ಜುಮ್ಕಿನ ನಮಗೆ ಓಲೆ ಮಾತ್ರ ನಾವು ವೇರ್ ಮಾಡ್ತೀವಿ ಕೆಲವೊಮ್ಮೆ ಅನ್ನಂತಂದರೆ ಹಾಗೂ ಕೂಡ ನೀವು ಯೂಸ್ ಮಾಡ್ಬೋದು. ಇದು ನಮಗೆ ಜಾಯಿಂಟಲ್ಲಿ ಇರುವಂಥದ್ದಲ್ಲ, ಹಾಗಾಗಿ ನಮಗೆ ಇದು ಓಲೆ ಹಾಗೂ ಜುಮ್ಕಿನ ಸಪ್ರೇಟಾಗಿ ಕೂಡ ನಾವು ಇದನ್ನ ಯೂಸ್ ಮಾಡ್ಬೋದು. ಇಲ್ಲ ಈ ಒಂದು ಜುಮ್ಕಿಗೆ ನಿಮಗೆ ಬೇರೆ ಯಾವುದಾದ್ರು ಓಲೆನ ನೀವು ವೇರ್ ಮಾಡ್ತೀರಾ ಅಂತಂದರೆ ಹಾಗೂ ಕೂಡ ವೇರ್ ಮಾಡ್ಬೋದು. ಈ ಒಂದು ಓಲೆ ಹಾಗೂ ಜುಮ್ಕಿಯ ಸೆಟ್ ಬಂದುಬಿಟ್ಟು 1250 ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇವೆಲ್ಲವೂ ನಮಗೆ ಒಂದು 350 ರೂಪಾಯಲ್ಲಿ ಸಿಗ್ತಾ ಇರುವಂಥ ಒಂದು ಕಿವಿ ಓಲೆಗಳು ಒಂದು ಜೊತೆಗೆ 350 ರೂಪಾಯಲ್ಲಿ ನಮಗೆ ಸಿಗ್ತಾ ಇರುವಂಥದ್ದು. ಇದರಲ್ಲಿ ನಿಮಗೆ ಯಾವುದೇ ಒಂದು ಕಲರಲ್ಲಿ ಸ್ಟೋನಲ್ಲಿ ಬೇಕು ಅಂದರೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡುವಾಗ ಅದನ್ನ ಮೆನ್ಷನ್ ಮಾಡಬೇಕಾಗುತ್ತೆ, ಯಾವ ಒಂದು ಕಲರಲ್ಲಿ ಸ್ಟೋನ್ ಬೇಕು ಅಂದ್ಬಿಟ್ಟು. ಇವೆಲ್ಲ ನಮಗೆ ಒಂದು ಜೊತೆಗೆ 350 ರೂಪಾಯಲ್ಲಿ ಸಿಗ್ತಾ ಇದೆ. ನಿಮಗೂ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಹಾಗೆಯೇ ನನ್ನ ಚಾನಲ್ನೇನಾದರೂ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದಲ್ಲ ಅಂದರೆ ಒಂದು 10 ವೀಡಿಯೋಸ್ಗಳನ್ನ ನೋಡಿ, ಖಂಡಿತವಾಗಿಯೂ ಇಷ್ಟ ಆಗುತ್ತೆ. ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಆಗಿ, ಖಂಡಿತವಾಗಿಯೂ ಇಷ್ಟ ಆಗುತ್ತೆ ಅಂತಲೇ ಅಂದ್ಕೊಳ್ತೀನಿ. ಹಾಗೆ ಇನ್ನು ಯಾವ ರೀತಿಯಾದ ಒಂದು ಜ್ಯುವೆಲರಿಗಳ ವೀಡಿಯೋಗಳನ್ನ ಮಾಡಬೇಕು ಅನ್ನೋದನ್ನ ಕೂಡ ನೀವು ನನಗೆ ಕಮೆಂಟಲ್ಲಿ ಹೇಳಿ, ಅದೇ ರೀತಿಯಾದ ಒಂದು ಡಿಸೈನ್ಸ್ಗಳನ್ನ ತೋರಿಸ್ತೀನಿ. ಹಾಗೆ ಅದೇ ರೀತಿಯಾದ ಒಂದು ಜ್ಯುವೆಲರಿಗಳು ಅಂದರೆ ನೀವು ಗೋಲ್ಡ್ ಆಗಿರ್ಬೋದು, ಸಿಲ್ವರ್ ಆಗಿರ್ಬೋದು, ಆರ್ಟಿಫಿಷಿಯಲ್ ಆಗಿರ್ಬೋದು, ಇದರಲ್ಲಿ ಯಾವುದೇ ಅಂದರೂ ಕೂಡ ಆ ರೀತಿಯಾದ ಒಂದು ವೀಡಿಯೋಗಳನ್ನೇ ನಾನು ಮಾಡ್ತೀನಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪಟಪಟ ಅಂತ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you friends.